ಹತ್ತು ಮುಕ್ಕಾಲಷ್ಟೊತ್ತಿಗೆ ಬಂದಿದ್ದು ಸರ್ ಮನೆ ಹತ್ರ.
ಹಾಂ.
ಅವರ ಕಡೆಯವ್ರು ಯಾರೊಬ್ರು ಬಂದು ಮನೇಲಿ ಕರೆದ್ರು ನನ್ನ ಮೇಲ್ಗಡೆ.
ಯಾರು ಬಂದಿದ್ದವರು?
ಪೊಲೀಸ್ ಬಂದು ದುಷ್ಯಂತ್ ಅಂತ ಕರೆದ್ರು.
ಹಾಂ.
ಅದಕ್ಕೆ ಅವನಿಲ್ಲ ಸರ್, ಮಾರ್ಕೆಟ್ಗೆ ಹೋಗಿದ್ದಾನೆ ಅಂತ ಅಂದೆ. ಮೇಡಮ್ ಕರೀತಿದ್ದಾರೆ ಬನ್ನಿ ಕೆಳಗಡೆಗೆ ಅಂದರು.
ಯಾವ ಮೇಡಮ್ಮು?
ವರ್ಷ ಮೇಡಮು.
ಹಾಂ ಹಾಂ
ಅದಕ್ಕೆ ಒಳಗೆ ಕೆಳಗಡೆಗೆ ಹೋದೆ. ಹೋದ ತಕ್ಷಣ ಎಲ್ಲಿ ನಿನ್ನ ಮಗ ಅಂದರು.
ಹಾಂ
ಮಾರ್ಕೆಟ್ಗೆ ಹೋಗಿದ್ದಾನೆ ಮೇಡಮ್ ಅಂದೆ.
ಹಾಂ
ಅವರಪ್ಪ ಅಂದರು, ಅವರು ಆಚೆ ಹೋಗಿದ್ದಾರೆ ಅಂದೆ.
ಹಾಂ
ಅದಕ್ಕೆ ಏನು ಬುದ್ಧಿ ಕಲ್ಸಿದ್ಯಾ ನಿನ್ನ ಮಗನಿಗೆ, ನ್ಯಾಯವಾಗಿ ಬುದ್ಧಿ ಕಲ್ಸೋಕ್ಕಾಗಲ್ವಾ ಅಂತಂದರು.
ಹಾಂ
ಅದಕ್ಕೆ ನಾನೇನು ಮಾತಾಡಲಿಲ್ಲ, ಸುಮ್ಮನೆ ನಿಂತಿದ್ದೆ.
ಹಾಂ
ಏನು ನಡೆದಿದೆ ಅದು ಹೇಳಿ ಕರೆಕ್ಟಾಗಿ. ನಿಮ್ಗೆ ಮೊನ್ನೆಯಿಂದನೂ ಮನೆ ಹತ್ರ ಬಂದು ಮಾತಾಡಿರೋದು.
ನಿನ್ನ ಮಾನ ಮರ್ಯಾದೆ ತೆಗಿತೀನಿ, ಕರ್ಕೊಂಡೋಗಿ ನಿನ್ನೆ ಕೂರಿಸ್ತೀನಿ ಸ್ಟೇಷನ್ಲಿ.
ಹ್ಞೂ ಹ್ಞೂ ಹ್ಞೂ
ಯಾರು ಗುಡ್ಸಿದ್ಯಾ ನೀನು ಅಂತ ಹೇಳಿ, ಯಾರು ಗುಡ್ಸಿದ್ಯಾ ಅವನ್ನ ಅಂತ ಕೇಳಲ್ಲ ಸರ್ ಅವರು. ಹೇಳೋದು.
ಯಾರು ಗುಡ್ಸಿದೀಯ ನಿನ್ನ ಮಗನ್ನ ನೀನು, ಬೀದಿಲ್ ಬಿಟ್ಟಿದ್ದೀರಲ್ಲ ಅಂತಂದರು. ಅಪ್ಪನೂ ಸರಿ ಇಲ್ಲ, ಮಗನೂ ಸರಿ ಇಲ್ಲ, ನಿನ್ನ ಕರ್ಕೊಂಡು ಕೂರಿಸ್ತೀನಿ ಸ್ಟೇಷನ್ಲಿ ಅಂತೆಲ್ಲ ಕೆಟ್ಟ ಕೆಟ್ಟದಾಗೆಲ್ಲ ಬೈದ್ರು ಸರ್.
ಹ್ಞೂ
ದಿನಕ್ಕೆ ಎರಡು ಸಲ ಬರ್ತೀನಿ ಮನೆ ಹತ್ರಕ್ಕೆ, ಮಾನ ಮರ್ಯಾದೆ ತೆಗಿತೀನಿ, ಮನೆಯೆಲ್ಲ ಉಡಿಸ್ ಮಾಡ್ತೀನಿ ನಿಂದು ಅಂತಂದರು.
ನಮಸ್ಕಾರ.
ಗುಂಡೋಡು ಸಾಯಿಸ್ತೀನಿ ನಿನ್ನ ಮಗನ್ನ, ಬಿಡಲ್ಲ ಅವನ್ನ ಅಂತಂದರು.
ಹ್ಞೂ
ಹತ್ರ ಗಲಾಟೆ ಮಾಡಿದ ಅಂತ ಅಂದರು ಸರ್. ಗೊತ್ತಿಲ್ಲ ನನ್ಗೆ ಅದ್ರ ಬಗ್ಗೆ, ನಾನು ಊರಲ್ಲಿ ಇರಲಿಲ್ಲ, ಊರ್ಗೋಗಿದ್ದೆ.
ಹಾಂ ಹಾಂ ಹಾಂ
ಈಗ ಮನೇಲಿ ಬಂದು ಗಲಾಟೆ ಮಾಡಿ ನನ್ನ ಬೈದಿರಕ್ಕೆ ಬೇಜಾರು ಮಾಡ್ಕೊಂಡೇನೋ ಪಾಯ್ಸನ್ ತಗೊಂಡಿದ್ದಾನೆ ಅಂದರು.
ಹೇಳಿ. ಹಾಂ ಹಾಂ.